ಮಾಡ್ತೇನೆ. ಓಕೆ, ಇದಾಯಿತು. ಯೂನಿಟ್ಗಳನ್ನ setup ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಟ್ಟೆ. ಇದ ನಂತರ ಇಲ್ಲಿ ನಾವು navigation ಬಾರ್ ಬಗ್ಗೆ ಹೇಳಿದ್ದೆ ಅಲ್ವಾ ನಾನು ಅವತ್ತು. ಸೊ ಇಲ್ಲಿ navigation ಬಾರ್ನಲ್ಲಿ ಝೂಮ್ ಪ್ಯಾನ್ ಅಂತ ಎರಡು ಕಮಾಂಡ್ಗಳು ಬರ್ತವೆ. ಒಂದು ಸೆಕೆಂಡ್. ಓಕೆ, ಝೂಮ್ ಮತ್ತು ಪ್ಯಾನ್ ಅಂತ ಎರಡು ಕಮಾಂಡ್ಗಳಿರ್ತವಲ್ಲ, ಇದು ನಮಗೆ ಬಹಳ ಮುಖ್ಯವಾಗಿ ಆಟೋಕ್ಯಾಡ್ 2D ನಲ್ಲಿ ಬೇಕಾಗ್ತಂಥ ಕಮಾಂಡ್ಗಳು. ಏನಿದು ಝೂಮ್ ಮತ್ತು ಪ್ಯಾನ್ ಕಮಾಂಡ್ ಅಂತಂದ್ರೆ, ಇವಾಗ ನೋಡಿ ಒಂದು ಚಿತ್ರ ಬಿಡಿಸಿದ್ದೀನಿ, ಇವಾಗ ರೆಕ್ಟ್ಯಾಂಗಲ್ ಬಿಡಿಸ್ಕೊಂಡಿದ್ದೇನೆ. ಈ ರೆಕ್ಟ್ಯಾಂಗಲ್ನ ನಾನು ನೋಡಿ ಸ್ಕ್ರೀನ್ನ ಒಂದು ಭಾಗದಲ್ಲಿದೆ ಇದು, ಅಂದ್ರೆ ಒಂದು ಬದಿಯಲ್ಲಿದೆ ಅಲ್ಲ, ಇದನ್ನ ಒಂದು ಸೈಡ್ನಲ್ಲಿರೋದನ್ನ ನಾನು ಪಕ್ಕಕ್ಕೆ ಸರಿಸ್ಬೇಕು ಅಂತಂದ್ರೆ, ಅಂದ್ರೆ ಇದರ ನಾನು ಸ್ಥಾನವನ್ನ ಬದಲಾಯಿಸ್ತಾ ಇಲ್ಲ, ಇದರ ಪೊಸಿಷನ್ನ ನಾನು ಬದಲಾಯಿಸ್ತಾ ಇಲ್ಲ, ಆದ್ರೆ ಸ್ಕ್ರೀನ್ ನಲ್ಲೇನೆ ಇದನ್ನ ಬೇರೆ ಕಡೆಗೆ ಸರಿಸಿ ನನಗೆ ಖಾಲಿ ಜಾಗದಲ್ಲಿ ಬೇರೆ ಒಂದು ಡ್ರಾಯಿಂಗ್ ಅನ್ನ ಮಾಡ್ಕೊಳ್ಳೋಕೆ ಅನುಕೂಲ ಮಾಡ್ಕೋತಾ ಇದ್ದೀನಿ. ಅದನ್ನ ಮಾಡೋದಕ್ಕೆ ಆ ತರ ಇದ್ದಲ್ಲಿ ಪ್ಯಾನ್ ಕಮಾಂಡ್ ಅನ್ನ ಉಪಯೋಗಿಸ್ಕೊಂಡು, ಪ್ಯಾನ್ ಕಮಾಂಡ್ ತಗೊಂಡ ತಕ್ಷಣ ನಿಮಗೆ ಮೌಸ್ ಪಾಯಿಂಟರ್ ಬಲ್ಲಿ ಒಂದು ಕೈ ಕಾಣ್ತದೆ. ನಿಮ್ಮ ಲೆಫ್ಟ್ ಮೌಸ್ ಬಟನ್ ಕ್ಲಿಕ್ ಮಾಡಿ ಹಿಡ್ಕೊಂಡು ನಿಮ್ಮ ಮೌಸ್ನ ಮೂವ್ ಮಾಡಿದರೆ ನಿಮಗೆ ಈ ಥರ ಸ್ಕ್ರೀನ್ ಮೇಲೆ ಪ್ಯಾನ್ ಆಗ್ತದೆ. ಮತ್ತೆ ಕಮಾಂಡಿಂದ ಹೊರಗಡೆ ಬರಬೇಕಿದ್ದಲ್ಲಿ ರೈಟ್ ಕ್ಲಿಕ್ ಮಾಡಿ ಎಕ್ಸಿಟ್ ಅಂತ ಕೊಡಿ, ಕಮಾಂಡಿಂದ ಹೊರಗಡೆ ಬರ್ತೀರಿ. ಇಲ್ಲ ಅಂತಂದ್ರೆ ಎಂಟರ್ ಕೀಯನ್ನು ಪ್ರೆಸ್ ಮಾಡಿದ್ರು ಕೂಡ ಆಗ್ತದೆ. ನೀವು ಇಲ್ಲಿ ಕಾಣ್ಬೋದು ಕಮಾಂಡ್ ಹಿಸ್ಟ್ರಿನಲ್ಲಿ ತೋರಿಸ್ತಾ ಇದೆ, press escape or enter to exit ಅಂತ, ಅಥವಾ right click to display shortcut menu ಅಂತ. ನೋಡಿ, ಮೂರು ಥರದಲ್ಲಿ ನೀವು ಕಮಾಂಡಿಂದ ಹೊರಗಡೆ ಬರ್ಬೋದು. ಇವಾಗ ಈ ನಾನು ನೋಡ್ತಾ ಇರುವಂಥ ರೆಕ್ಟ್ಯಾಂಗಲ್ ಇವಾಗ ಚಿಕ್ಕದಾಗಿದೆಯಲ್ಲ, ನಾನು ಇದನ್ನ ಇನ್ನೂ ಹೆಚ್ಚಿನ ಹತ್ರದಿಂದ ನೋಡಬೇಕಿದ್ದಲ್ಲಿ ಝೂಮ್ ಕಮಾಂಡ್ಗೆ ಹೋಗ್ತೇನೆ. ಝೂಮ್ ಕಮಾಂಡ್ ಬಂದು ZOOM type ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಿದ್ರೆ ನಿಮ್ಗೆ ಆಪ್ಷನ್ ಸಿಗ್ತದೆ. ರಿಯಲ್ ಟೈಮ್ ಅಂತ ನಮಗೆ ಇವಾಗ ಕಾಣ್ತಾ ಇದೆ. ನಾನು ಇವಾಗ ನೇರವಾಗಿ ಎಂಟರ್ ಕೀ ಪ್ರೆಸ್ ಮಾಡ್ತೇನೆ. ಎಂಟರ್ ಕೀ ಪ್ರೆಸ್ ಮಾಡಿದ ತಕ್ಷಣ ನನ್ನ ಮೌಸ್ ಪಾಯಿಂಟರ್ ಬರಲು ಒಂದು ಭೂತ್ ಕನ್ನಡಿ ಕಾಣ್ತಾ ಇದೆ. ಸೊ ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಕಾಣ್ತಿದೆಯಲ್ಲ, ಇದನ್ನ ಹೇಗೆ ಉಪಯೋಗಿಸೋದು ಅಂದ್ರೆ, ಮತ್ತೆ ಅದೇ ಲೆಫ್ಟ್ ಮೌಸ್ ಬಟನ್ ಏನಿದೆ ಅದನ್ನ ಒತ್ತಿಟ್ಕೊಂಡು ಮುಂದಕ್ಕೆ ಹೋದರೆ, ನನ್ನ ಮೌಸ್ನ ಮುಂದಕ್ಕೆ ಸರಿಸಿದ್ರೆ ನಾನು ನನ್ನ ಡ್ರಾಯಿಂಗ್ನ ಹತ್ರದಿಂದ ನೋಡ್ಬೋದು. ಅಂದ್ರೆ ಝೂಮ್ ಇನ್ ಅಂತ ಕರಿತೇವೆ ಅದನ್ನ. ಮತ್ತೆ ಅದೇ ಲೆಫ್ಟ್ ಮೌಸ್ ಬಟನ್ನ ಹಿಡ್ಕೊಂಡು ಹಿಂದಕ್ಕೆ ಬಂದ್ರೆ, ಹಿಂದಕ್ಕೆ ಸರಿಸಿದ್ರೆ ನನ್ನ ಮೌಸನ್ನ ಝೂಮ್ ಔಟ್ ಮಾಡ್ಕೋಬೋದು. ನೋಡಿ, ಇವಾಗ ಏನಂತಂದ್ರೆ ಅದೇ ಪ್ಯಾನ್ ಕಮಾಂಡ್ನಲ್ಲಿ ಹೇಗೆ ನೀವು ಕಮಾಂಡ್ನಿಂದ ಹೊರಗಡೆ ಬರೋದಕ್ಕೆ ಎಸ್ಕೇಪ್ ಅಥವಾ ಎಂಟರ್ ಕೀ ಪ್ರೆಸ್ ಮಾಡಿದ್ರೆ, ಅದೇ ತರಾನೇ ಝೂಮ್ ಕಮಾಂಡ್ನಿಂದ ಹೊರಗಡೆ ಬರ್ಬೇಕಂದ್ರು ಅಷ್ಟೇ, ಎಸ್ಕೇಪ್ ಅಥವಾ ಎಂಟರ್ ಕೀ ಅಥವಾ ರೈಟ್ ಕ್ಲಿಕ್ ಮಾಡಿ ಎಕ್ಸಿಟ್ ಅಂತ ಕ್ಲಿಕ್ ಮಾಡಿದ್ರು ನೀವು ಕಮಾಂಡಿಂದ ಹೊರಗಡೆ ಬರ್ಬೋದು. ಈಗ ಏನಂತಂದ್ರೆ ನೀವು ಝೂಮ್ ಕಮಾಂಡ್ ಅಥವಾ ಪ್ಯಾನ್ ಕಮಾಂಡ್ನ ಉಪಯೋಗಿಸೋದಕ್ಕೆ ಯಾವಾಗಲೂ ಇಲ್ಲಿ ಈ ಬಟನ್ಗಳನ್ನೇ ಹುಡುಕಾಡ್ಬೇಕಾಗಿಲ್ಲ. ಈ ಕೆಲವೊಂದ್ಸರಿ ಕೆಲವರು ಕಂಪ್ಯೂಟರ್ ಏನಾಗ್ತದೆ ಅಂದ್ರೆ ಈ navigation ಬಾರ್ ಕಾಣದೇ ಇರ್ಬೋದು. ಓಕೆ, ಸೊ ಅಥವಾ ಕೆಲಸ ಇನ್ನೂ ಬೇಗ ಆಗ್ಬೇಕು ಅಂತಂದಲ್ಲಿ ನೀವು ಪದೇ ಪದೇ ಝೂಮ್ ಕಮಾಂಡ್ನ ಝೂಮ್ ಅಂತ ಟೈಪ್ ಮಾಡಿ ಎಂಟರ್ ಮಾಡಬೇಕಾಗಿಲ್ಲ. ಏನಂದ್ರೆ ನಿಮ್ಮಲ್ಲಿ ಮೌಸ್ ವೀಲ್ ಇರೋವಂಥ ಮೌಸ್ ಇದ್ರೆ, ಅಂದ್ರೆ ಹೊಸ ತರದ ಮೌಸ್ ಇತ್ತು ಅಂತಂದ್ರೆ ಅದ್ರಲ್ಲಿ ಮೌಸ್ ವೀಲ್ ಇರುತ್ತಲ್ಲ, ಮೌಸ್ ವೀಲ್ನ ಮುಂದಕ್ಕೆ ತಿರುಗಿಸಿದ್ರೆ ನಿಮ್ಗೆ ಝೂಮ್ ಇನ್ ಆಗ್ತದೆ ನಿಮ್ ಡ್ರಾಯಿಂಗು. ಮೌಸ್ ವೀಲ್ನ ಹಿಂದಕ್ಕೆ ಸರಿಸ್ಕೊಂಡ್ರೆ ಝೂಮ್ ಔಟ್ ಆಗ್ತದೆ. ಮತ್ತೆ ಅದೇ ಮೌಸ್ ವೀಲ್ ಬಟನ್ ಏನಿದೆ ಅದನ್ನ ಕ್ಲಿಕ್ ಮಾಡಿ ಹಿಡ್ಕೊಂಡ್ರೆ ನಿಮ್ಗೆ ಪ್ಯಾನ್ ಬಟನ್ ಸಿಗ್ತದೆ ನೋಡಿ ಈ ತರ. ಸೊ ಇದು ನಿಮ್ಮ ಮೌಸ್ ನಲ್ಲಿರುವಂತ ಶಾರ್ಟ್ ಕಟ್ ಈ ಎರಡು ಕಮಾಂಡ್ಗಳಿಗೆ. ಸೊ ಮೌಸ್ ವೀಲ್ನ ಮುಂದಕ್ಕೆ ಸರಿಸಿದ್ರೆ ನಿಮ್ಗೆ ಝೂಮ್ ಇನ್ ಆಗ್ತದೆ, ಮೌಸ್ ವೀಲ್ ಹಿಂದಕ್ಕೆ ಸರಿಸ್ಕೊಂಡ್ರೆ ಝೂಮ್ ಔಟ್ ಆಗ್ತದೆ. ಮತ್ತು ಮೌಸ್ ವೀಲ್ ಇದು ಮೌಸ್ ವೀಲ್ ಬಟನ್ ಏನಿದೆ ಅದನ್ನ ಒತ್ತಿ ಹಿಡ್ಕೊಂಡ್ರೆ ನಿಮಗೆ ಪ್ಯಾನ್ ಕಮಾಂಡ್ ಸಿಗ್ತದೆ. ಇದಾದ ನಂತರ ಇನ್ನೊಂದೇನಂದ್ರೆ ಝೂಮ್ ನಲ್ಲೇನೆ ಎಷ್ಟೊಂದು ಆಪ್ಷನ್ಸ್ಗಳು ಕೂಡ ಇದೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ navigation ಬಾರ್ ನಾನು ಚಿಕ್ಕ ಆರೋ ಬಟನ್ ಏನಿದೆ ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಂಗೆ ಎಷ್ಟೊಂದು ಆಪ್ಷನ್ಸ್ಗಳು ಕಾಣ್ತಾ ಇದೆ. ಇವುಗಳನ್ನ ನಾನು ನಿಧಾನಕ್ಕೆ ನಿಮ್ಗೆ ಡ್ರಾಯಿಂಗ್ ಮಾಡ್ತಾ ಮಾಡ್ತಾ ಹೋದಾಗೆ ಎಕ್ಸ್ಪ್ಲೈನ್ ಮಾಡ್ತೇನೆ, ವಿವರಿಸ್ತಾ ಹೋಗ್ತೇನೆ. ಆದ್ರೆ ಇದರಲ್ಲಿ ಕೆಲವು ಆಪ್ಷನ್ಸ್ಗಳೇನಿದೆ ಅದನ್ನ ಮಾತ್ರ ನಿಮಗೆ ಇವತ್ತು ವಿವರಿಸ್ತೇನೆ. ಝೂಮ್ ಎಕ್ಸ್ಟೆಂಡ್ಸ್ ಅಂತ ತಗೊಂತೀನಿ. ಝೂಮ್ ಎಕ್ಸ್ಟೆಂಡ್ಸ್ನಲ್ಲಿ ಏನ್ ಮಾಡ್ಬೋದು ಅಂದ್ರೆ, ಇವಾಗ ನಾನು ZOOM ಅಂತ ಟೈಪ್ ಮಾಡಿ ಎಂಟರ್ ಪ್ರೆಸ್ ಮಾಡ್ತೇನೆ. ನನಗಿಲ್ಲಿ ಕಮಾಂಡ್ ಲೈನ್ ಜಾಗದಲ್ಲಿ ನನಗೆ ಎಷ್ಟೊಂದು ಆಪ್ಷನ್ಸ್ಗಳು ಕಾಣ್ತಾ ಇದೆ ನೋಡಿ, ಆಲ್, ಸೆಂಟರ್, ಡೈನಾಮಿಕ್, ಎಕ್ಸ್ಟೆಂಡ್ಸ್ ಅಂತ. ಇಲ್ಲಿ ಎಕ್ಸ್ಟೆಂಡ್ಸ್ ಅನ್ನ ನಾನು ತಗೋಬೇಕು. ಸೊ ಎಕ್ಸ್ಟೆಂಡ್ಸ್ ಆಪ್ಷನ್ ಬೇಕು ಅಂದಲ್ಲಿ ಇ ಟೈಪ್ ಮಾಡಿ, ಇ ಅದರದ್ದು ಮೊದಲನೇ ಅಕ್ಷರ ಅಲ್ವಾ, ಸೊ ಇ ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಿದ್ರೆ ಝೂಮ್ ಎಕ್ಸ್ಟೆಂಡ್ಸ್ ಆಪ್ಷನ್ ನನಗೆ ವರ್ಕ್ ಆಗ್ತದೆ. ಇಲ್ಲಿ ಏನಾಯ್ತು ಅಂತಂದ್ರೆ ನನ್ನದೇನು ಡ್ರಾಯಿಂಗ್ ಇತ್ತು, ಆ ರೆಕ್ಟಾಂಗಲ್ ಏನು ನಾನು ಸ್ಕ್ರೀನ್ ಮೇಲೆ ಬಿಡಿಸಿದ್ದೆ, ಅದು ನನ್ನ ಏನ್ ಸ್ಕ್ರೀನ್ ಇದೆ, ಪರದೆ ಇದೆ, ಅದಿಷ್ಟನ್ನು ಫಿಲ್ ಮಾಡ್ತದೆ. ಅಂದ್ರೆ ನನ್ನ ಪೂರ್ತಿ ಪರದೆ ಮೇಲೆ ನಾನು ಮಾಡಿರೋ ಆಬ್ಜೆಕ್ಟ್ ತುಂಬಿಕೊಳ್ತದೆ. ಸೊ ಇದು ಝೂಮ್ ಎಕ್ಸ್ಟೆಂಡ್ಸ್ ಮಾಡುವಂತ ಕೆಲಸ. ಅಂದ್ರೆ ಇವಾಗ ನಾನು ಒಂದಕ್ಕಿಂತ ಜಾಸ್ತಿ ಆಬ್ಜೆಕ್ಟ್ಗಳೇನಾದ್ರು ಇದ್ರೆ ನಾನು ಇಲ್ಲಿ ಇನ್ನೊಂದು ಸರ್ಕಲ್ ಅನ್ನು ಡ್ರಾ ಮಾಡ್ತೇನೆ. ಈಗ ಏನ್ ಮಾಡ್ತೀನಿ, ನಾನು ಮತ್ತೆ ಅದೇ ಝೂಮ್ ಎಕ್ಸ್ಟೆಂಡ್ಸ್ ಆಪ್ಷನ್ಗೆ ಹೋಗ್ತೇನೆ. ಝೂಮ್ ಎಕ್ಸ್ಟೆಂಟ್ಸ್ಗೆ ಇ ಟೈಪ್ ಮಾಡಿ ಎಂಟರ್ ಪ್ರೆಸ್ ಮಾಡಿ. ಇವಾಗ ನೋಡಿ, ರೆಕ್ಟ್ಯಾಂಗಲ್ ಮತ್ತೆ ಸರ್ಕಲ್ ಎರಡೂ ನನಗೆ ಕಾಣ್ತಿದೆ ಮತ್ತು ಎರಡೂ ಪೂರ್ತಿಯಾಗಿ ನನ್ನ ಸ್ಕ್ರೀನ್ ತುಂಬಿಕೊಂಡಿದೆ. ಓಕೆ, ಇದು ಝೂಮ್ ಎಕ್ಸ್ಟೆಂಟ್ಸ್ ಅಲ್ಲಿ ಆಗುವಂತ ಕೆಲಸ. ಸೊ ನಿಮ್ಮ ಡ್ರಾಯಿಂಗು ಎಷ್ಟೇ ದೊಡ್ಡದಿರಲಿ ಅಥವಾ ಎಷ್ಟೇ ಚಿಕ್ಕದಿರಲಿ, ಝೂಮ್ ಎಕ್ಸ್ಟೆಂಟ್ಸ್ ಆಪ್ಷನ್ ಉಪಯೋಗಿಸಿದ ತಕ್ಷಣ ಆ ಡ್ರಾಯಿಂಗು ಸ್ಕ್ರೀನ್ನ ತುಂಬಿಕೊಳ್ತದೆ. ಓಕೆ, ನೆಕ್ಸ್ಟ್ ಝೂಮ್ ವಿಂಡೋ ಅಂತಿದೆ. ಇವಾಗ ಏನಂತಂದ್ರೆ ಇದರಲ್ಲಿ ನಾನು ಯಾವ್ದಾದ್ರು ಸ್ಕ್ರೀನ್ನ ಒಂದು ಭಾಗವನ್ನು ಝೂಮ್ ಮಾಡಬೇಕು ಅಂತಂದ್ರೆ ಇದಕ್ಕೆ ನಾನೇನು ಮಾಡ್ತೇನೆ, ಇನ್ನೊಂದು ರೆಕ್ಟ್ಯಾಂಗಲ್ ಅನ್ನು ಡ್ರಾ ಮಾಡ್ಕೋತೇನೆ ಇಲ್ಲಿ. ಇವಾಗ ಇದು ನನ್ನ ಡ್ರಾಯಿಂಗ್ ಅಂತ ಅನ್ಕೊಳ್ಳೋಣ. ಇಲ್ಲಿ ನಾನು ಈ ರೆಕ್ಟ್ಯಾಂಗಲ್ ಏನಿದೆ ಈ ಭಾಗವನ್ನು ನಾನು ಇನ್ನು ಹತ್ತಿರದಿಂದ ನೋಡಬೇಕು ಅಂದಾಗ ಝೂಮ್ ಎಂಟರ್. ಇವಾಗ ವಿಂಡೋಗೆ ಡಬ್ಲ್ಯೂ ಟೈಪ್ ಮಾಡಿದ್ರೆ ಸಾಕು. ಡಬ್ಲ್ಯೂ ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಿ. ಇವಾಗ ಫಸ್ಟ್ ಕಾರ್ನರ್ ಅಂತ ಕೇಳ್ತಿದೆ, ಒಂದು ಚಿಕ್ಕ ರೆಕ್ಟ್ಯಾಂಗಲ್ ಡ್ರಾ ಮಾಡಿ, ಈ ಥರ ಚಿಕ್ಕ ರೆಕ್ಟ್ಯಾಂಗಲ್ ಥರ ಡ್ರಾ ಮಾಡಿ. ನಿಮ್ಗೆ ಎಷ್ಟು ನೋಡಬೇಕು ಅನ್ಸುತ್ತೋ ಅಷ್ಟು ಮಾತ್ರ ರೆಕ್ಟ್ಯಾಂಗಲ್ ಡ್ರಾ ಮಾಡ್ಕೊಂಡು ಇನ್ನೊಂದು ಸಾರಿ ಕ್ಲಿಕ್ ಮಾಡಿದ್ರೆ ಅಷ್ಟು ಭಾಗ ನಿಮಗೆ ಸ್ಕ್ರೀನ್ ಮೇಲೆ ದೊಡ್ಡದಾಗಿ ಗೋಚರಿಸುತ್ತೆ. ಓಕೆ, ಸೊ ಇದು ಝೂಮ್ ವಿಂಡೋ ಆಪ್ಷನ್. ನಂತರದಲ್ಲಿ ಇಲ್ಲಿ ಝೂಮ್ ರಿಯಲ್ ಟೈಮ್ ಅಂತಿದೆ. ಝೂಮ್ ರಿಯಲ್ ಟೈಮ್ ಬಂದು ನೀವೇನು ನಾನು ಮುಂಚೆನೆ ತೋರಿಸ್ದೆ ಅಲ್ವಾ, ಝೂಮ್ ರಿಯಲ್ ಟೈಮ್ ಅಂತಂದ್ರೆ ನೀವು ಮೌಸ್ ವೀಲಲ್ಲಿ ಏನ್ ಮಾಡ್ತೀರಿ, ಮೌಸ್ ವೀಲಲ್ಲಿ ಝೂಮ್ ಇನ್ ಝೂಮ್ ಔಟ್ ಏನ್ ಮಾಡ್ತೀರಿ ಅದೇ ಝೂಮ್ ರಿಯಲ್ ಟೈಮ್ ಆಪ್ಷನ್ ಕೂಡ ಆಗಿರ್ತದೆ. ಸೊ ನೀವು ಪ್ರತ್ಯೇಕವಾಗಿ real time zoom real time option ಬೇಕು ಅಂತ ಏನು ಝೂಮ್ ಕಮಾಂಡ್ ತಗೊಳ್ಬೇಕಾಗಿಲ್ಲ. ನೀವು ನೇರವಾಗಿ ನಿಮ್ಮ ಮೌಸ್ ಬಟನ್ ಇಂದಾನೆ, ಮೌಸ್ ವೀಲಿಂದಾನೆ ನಿಮ್ಮ ಝೂಮ್ ಇನ್ ಝೂಮ್ ಔಟ್ ಆಪ್ಷನ್ನ ತಗೊಳ್ಬೋದು. ನಂತರದಲ್ಲಿ ಝೂಮ್ ಆಲ್ ಅಂತಿದೆ. ಈ ಝೂಮ್ ಆಲ್ಗೂ ಝೂಮ್ ಎಕ್ಸ್ಟೆಂಟ್ಸ್ಗೂ ಸ್ವಲ್ಪ ವ್ಯತ್ಯಾಸ ಇದೆ. ಆದರೆ ಸ್ಥೂಲವಾಗಿ ನೋಡೋದಾದ್ರೆ ಎರಡು ಮಾಡೋದು ಒಂದೇ ಕೆಲಸನೇ. ನಿಮ್ಮ ಡ್ರಾಯಿಂಗ್ನಲ್ಲಿರೋ ಆಬ್ಜೆಕ್ಟ್ಸ್ಗಳನ್ನೆಲ್ಲ ನಿಮ್ಮ ಸ್ಕ್ರೀನ್ನ ತುಂಬಿಸುತ್ತೆ. ಆದರೆ ಮೂಲತಃ ಇದರಲ್ಲಿ ಒಂದು ಚಿಕ್ಕ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ನಿಮಗೆ ಹೇಳಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ನಾನು ಬೇರೆ ವಿಷಯಗಳನ್ನ ಹೇಳ್ಬೇಕು ಇದರಲ್ಲಿ. ಅದನ್ನ ಬಂದ ನಂತರ ಅದನ್ನೆಲ್ಲ ಮಾಡಿದ ನಂತರ ನಾನು ನಿಮ್ಗೆ ಅದನ್ನ ತಿಳಿಸ್ಕೊಡ್ತೇನೆ. ನಂತರದಲ್ಲಿ ಝೂಮ್ ಸೆಂಟರ್ ಮತ್ತು ಝೂಮ್ ಆಬ್ಜೆಕ್ಟ್ ತಿಳಿಸ್ಕೊಡ್ತೇನೆ ನಿಮಗೆ. ಝೂಮ್ ಸೆಂಟರ್ ತಗೋತೇನೆ. ಝೂಮ್ ಸೆಂಟರ್ ತಗೊಂಡ ತಕ್ಷಣ ನೋಡಿ zoom center specify center point ಅಂತ ಕೇಳ್ತಿದೆ. ನಾನು ಇಲ್ಲೆಲ್ಲಾರು ಒಂದು ಕಡೆ ಕ್ಲಿಕ್ ಮಾಡ್ತೇನೆ. ಮ್ಯಾಗ್ನಿಫಿಕೇಶನ್ ಹೈಟ್ ಅಥವಾ ನೋಡಿ ಎಂಟರ್ ಮ್ಯಾಗ್ನಿಫಿಕೇಶನ್ ಆರ್ ಹೈಟ್ ಅಂತ ಕೇಳ್ತಿದೆ. ಇಲ್ಲಿ ಆಟೋಕ್ಯಾಡ್ ಒಂದು ನಂಬರ್ ತೋರಿಸ್ತಾ ಇದೆ. ನಿಮ್ಗೇನಾದ್ರು ಬೇರೆ ನಂಬರ್ ಬೇಕಿದ್ದಲ್ಲಿ ಅದನ್ನ ಟೈಪ್ ಮಾಡಿ ಎಂಟರ್ ಅಂತ ಕೊಡಿ. ಅಷ್ಟರ ಮಟ್ಟಿಗೆ ನೋಡಿ ಎಂಟರ್ ಮ್ಯಾಗ್ನಿಫಿಕೇಶನ್ ಆರ್ ಹೈಟ್ ಅಂತ ಏನು ಕೊಟ್ಟರೆ ಆ ಕೊಟ್ಟಿರೋ ನಂಬರ್ಗೆ ತಕ್ಕನಾಗಿ ನಿಮ್ಮ ಆಬ್ಜೆಕ್ಟ್ ಝೂಮ್ ಆಗಿ ತೋರುತ್ತೆ. ಝೂಮ್ ಇನ್ ಅಥವಾ ಝೂಮ್ ಔಟ್ ಏನು ಬೇಕಾದ್ರೂ ಹಾಕ್ಬೋದು, ನೀವು ಕೊಟ್ಟಿರೋ ನಂಬರ್ಗೆ ತಕ್ಕ ಹಾಗೆ ಅದಾಗಿ ತೋರಿಸ್ತದೆ. ನಂತರದಲ್ಲಿ ನಾ ಹೇಳ್ದ ಆಪ್ಷನ್ನು ಝೂಮ್ ಆಬ್ಜೆಕ್ಟ್.
ಇವಾಗ ನನಗೆ ಇಷ್ಟೊಂದು ಆಬ್ಜೆಕ್ಟ್ಸ್ ಇದೆ ನನ್ನ ಕಣ್ಮುಂದೆ. ಇವಾಗ ಇದರಲ್ಲಿ ಯಾವ್ದಾದ್ರು ಒಂದು ಆಬ್ಜೆಕ್ಟ್ನ ನಾನು ಹತ್ತಿರದಿಂದ ಝೂಮ್ ಇನ್ ಮಾಡಿ ನೋಡಬೇಕು ಅಂತಂದ್ರೆ ಝೂಮ್ ಆಬ್ಜೆಕ್ಟ್ ಹೋಗ್ಬಿಟ್ಟು ಅದೊಂದು ಆಬ್ಜೆಕ್ಟ್ನ ನಾನು ಸೆಲೆಕ್ಟ್ ಮಾಡಿ ಎಂಟರ್ ಪ್ರೆಸ್ ಮಾಡಿದ್ರೆ ನಾನು ಅದೊಂದು ಆಬ್ಜೆಕ್ಟ್ ಮಾತ್ರ ನನ್ನ ಸ್ಕ್ರೀನ್ ತುಂಬಿಕೊಳ್ತದೆ. ಸೊ ಆ ಆಬ್ಜೆಕ್ಟ್ ಒಳಗಡೆ ಮತ್ತೆ ಏನಾದ್ರು ಡ್ರಾಯಿಂಗ್ ಮಾಡಬೇಕಿದ್ದಲ್ಲಿ ನಾನು ತುಂಬ ಸುಲಭವಾಗಿ ಮಾಡ್ಕೋಬೋದು. ಓಕೆ, ಸೊ ಇವತ್ತಿಗೆ ಇಷ್ಟು ಸಾಕು. ನಾನು ಒಂದು ಡ್ರಾಯಿಂಗ್ನ ಇನಿಷಿಯಲ್ setup ಮತ್ತು navigation ಟೂಲ್ಸ್ನ ಬಗ್ಗೆ ಹೇಳ್ಕೊಟ್ಟಿದ್ದೀನಿ ಇವತ್ತು. ಮುಂದಿನ ಕಾರ್ಯಕ್ರಮದಲ್ಲಿ, ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಡ್ರಾಯಿಂಗ್ ಟೂಲ್ಸ್ನ ಕೆಲವೊಂದು ಕಮಾಂಡ್ಗಳನ್ನ ಹೇಳ್ಕೊಡ್ತೇನೆ. ನಿಮ್ಗೇನೇ ನಾ ಇವತ್ತು ಮಾಡಿರೋಂಥ ಪಾಠದಲ್ಲಿ ಏನೇ ಅನುಮಾನಗಳಿರಲಿ ಅಥವಾ ನಿಮ್ಮ ಅಭಿಪ್ರಾಯ ಏನೇ ಇರಲಿ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.